ಕೆಟ್ಟ ನಡವಳಿಕೆಯನ್ನು ನಡೆಯಂಥ ಒಬ್ಬ ಕೆಟ್ಟ ಗಂಡಸರು ಹೇಗಿರ್ತಾರೆ, ಅದಕ್ಕೆ 10 ಪಟ್ಟು ಕೆಟ್ಟವಳಾಗಿ ನಾನು ನಡೆಯೋಕ್ಕೆ ಶುರು ಮಾಡಿಬಿಟ್ಟೆ. ನನ್ನ ನೋಡಿದ್ರೆ ಅಯ್ಯೋ ಅವಳು ಸವಾಸಕ್ಕೆ ಯಾರು ಹೋಗ್ಬೇಡ್ರಪ್ಪ, ಬಾಯಿ ಸರಿ ಇಲ್ಲ ಅನ್ನೋಕ್ಕೆ ಶುರು ಮಾಡಿಬಿಟ್ರು. ಅಂದ್ಕೊಂಡು ಜೀವನ ಸಿಗಲಿಲ್ಲ. ಮಕ್ಕಳನ್ನ ಕರ್ಕೊಂಡು ಬಂದೆ, ಮುಂದೆ ದಾರಿ ಇಲ್ಲ, ನನಗೇನೂ ಸಾಗ್ಸೋಕ್ಕೆ ದಾರಿ ತೋರ್ತಾ ಇಲ್ಲ. ಬಹುಶಃ ಎರಡನೇ ಸಲ ಅನ್ನಿಸಿದ್ದು ಮನಸ್ಸಿಗೆ, ಸಾಯಬೇಕು, ನಾನು ಸಾಯಬೇಕು. ಹೆಂಗೆ ಸಾಯ್ಬೇಕಂದ್ರೆ ಕುಡಿಯೋದ್ರಿಂದ ಸಾಯ್ತಾರೆ. ಸೊ ಕುಡಿದು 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 ಸತ್ತೋಗ್ಬೋದಲ್ಲ ಅಂತ ಕುಡಿಯೋಕ್ಕೆ ಶುರು ಮಾಡಿದ್ದು. ನನಗೆ ದುಡ್ಡು ಒಂದೇ ಬೇಕಾಗಿತ್ತು. ಅಲ್ಟಿಮೇಟ್ಲಿ ನಾನು ತುಂಬ ದೊಡ್ಡ ನಟಿ, ತುಂಬ ಒಳ್ಳೆ ನಟಿ ಅಂತ ಅನಿಸ್ಕೋಬೇಕು ಅಂತ ನಂಗೆ ಅನಿಸಿರ್ಲಿಲ್ಲ. ನನಗೆ ದುಡ್ಡು ಬೇಕು. ನೋ, ನನ್ನ ದೇಹವನ್ನು ಹರಾಜಂತೂ ಹಾಕಬಾರ್ದು. ಮತ್ತು ಆತ್ಮಹತ್ಯೆಗೆ ಮತ್ತೊಂದು ಸಲ ನಾನು ಯೋಚನೆ ಮಾಡಬಾರ್ದು. ಪಾರ್ಟಿ ಸೇವೆಗಳು ಮಾಡ್ಕೊಳ್ತಾ, ಸಿನಿಮಾ, ನಾಟಕ, ಪಾರ್ಟಿ ಸೇವೆ ಈ ಥರ ಮಾಡ್ತಾ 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 MLCನೂ ಆದೆ, MLAನೂ ಆದೆ, ಮಿನಿಸ್ಟರು ಆದೆ. ನೀನು 60ರ ನಂತರದಲ್ಲಿ ನೀನು ಒಂಟಿ ಆಗ್ತೀಯ, ನಿನಗೊಬ್ಬ ಸಂಗಾತಿ ಬೇಕು, ನೀನು ಮದುವೆ ಮಾಡ್ಕೋ. ಹಾಗೆ ಹೋಗ್ತಾ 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 35ನೇ ವಯಸ್ಸು ಅನಿಸುತ್ತೆ ರಾಜಕೀಯ ಪ್ರವೇಶ ಮಾಡಿದೆ. ಅದಕ್ಕೆ ಮುಂಚೆ ಸಿನಿಮಾಗೆ ಹೋದ್ಮೇಲೆ ಮತ್ತೆ ಥಿಯೇಟ್ರಿಗೆ ಬರೋಕ್ಕಾಗಲಿಲ್ಲ ನನಗೆ. ಅಲ್ಲೊಂದು ಇಲ್ಲೊಂದು ವೃತ್ತಿ ರಂಗಭೂಮಿಗೆ ನಾಟಕಗಳಿಗೆ ಹೋದೆ. ವೃತ್ತಿ ರಂಗಭೂಮಿಲಿ ಸುಮಾರು ಒಂದು 15ರಿಂದ 20 ವರ್ಷ ದುಡಿದೆ ಅಲ್ಲಿ. ಆ ನಂತರದಲ್ಲಿ ಮಧ್ಯದಲ್ಲಿ ಏನು ಹೇಳಬೇಕು ಅಂದರೆ, ನಮ್ಮ ಲೋಕೇಶ್ ಜಿ ಇಲ್ಲೇ ಇದ್ದಾರೆ. ಅವ್ರು ಯಾವ ಹೊತ್ತಿನಲ್ಲಿ, ಸಂಜೆ ಹೊತ್ತಿನಲ್ಲಿ ಕೂತು ಥಿಯೇಟ್ರಲ್ಲಿ ಮೆಟ್ಲ ಮೇಲೆ ಕೂತು ನಾವು ಮೆಟ್ರೋದಿಂದ ಬನ್ನು ಕಾಫಿ ತಂದು ತಿಂದ್ಕೊಂಡು ಅಲ್ಲೇನೋ ತುಂಬ ಅಷ್ಟರಲ್ಲಿ ಒಂದು ಹೇಳ್ತೀನಿ, ಅಷ್ಟರಲ್ಲಿ ನಾನು ಉಮಾಶ್ರೀ ಆದ ನಂತರದಲ್ಲಂತೂ ಸಿಕ್ಕಾಪಟ್ಟೆ ಲೈಫಲ್ಲಿ ಚೇಂಜ್ ಬಂತು. ಚೇಂಜ್ ಅಂದರೆ ಯಾವ ಥರ ಅಂತ ಹೇಳಿದ್ರೆ, ಆ ಮುಗ್ಧ ಉಮಾಶ್ರೀ ಉಮಾದೇವಿ ಜಗತ್ತಿಗೆ ಸೊತೆ ಹೋಗ್ಬಿಟ್ಟಿದ್ಲು, ಸಾಯಿಸ್ಕೊಂಡ್ಬಿಟ್ಟಿದ್ದಾನೆ. ಇವಳು ಹಿಂಗಿದ್ರೆ ಬದುಕೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಏನು ಅಂದರೆ ಯಾಕೋ ಅನ್ನೋಕ್ಕೆ ಶುರುವಾದೆ. ಏಯ್ ಅದೇ ನೀ ಯಾವ ಗೊತ್ತಿಲ್ಲ ಯಾಕೆ ಹಾಗಾದೆ ಅಂದರೆ, ಒಂಟಿ ಹೆಣ್ಮಗಳು ಹೋದ ಕಡೆಗೆಲ್ಲನೂ ಕೂಡ ಮಾತಾಡುವ ಧಾಟಿ, ಮತ್ತು ನಿರೀಕ್ಷೆಗಳ ಏನು ಬೇರೆ ಬೇರೆ ಥರದ ನಿರೀಕ್ಷೆಗಳನ್ನು ಇಟ್ಕೊಂಡಂಥ ವ್ಯಕ್ತಿಗಳು, ಈ ಥರದವ್ರೆಲ್ಲ ಕಂಡಾಗ ನನಗೆ ತುಂಬ ಕಷ್ಟ ಆಗ್ತಿತ್ತು ಅವ್ರನ್ನ ಎದುರಿಸೋಕ್ಕೆ. ಆ ಕಾರಣಕ್ಕೆ ನನ್ನ ನಾಲಿಗೆನೇ ನನಗೆ ಒಂದು ಅಸ್ತ್ರ ಆಗೋಯ್ತು. ಆ ನಾಲಿಗೆ ಎಷ್ಟರ ಮಟ್ಟಕ್ಕೆ ಅಸ್ತ್ರ ಆಗೋಯ್ತು ಅಂತ ಹೇಳಿದ್ರೆ, ಬಹಳ ಸೊಂಟದ ಕೆಳಗಿನ ಮಾತುಗಳು ಮತ್ತು ನಡವಳಿಕೆ. ಗಂಡು ಹೇಗಿರ್ತೀರಿ, ಗಂಡಸರು ಹೇಗಿರ್ತೀರಿ, ತುಂಬ ಕೆಟ್ಟ ನಡವಳಿಕೆಯನ್ನು ನಡೆಯಂಥ ಕೆಟ್ಟ ಗಂಡಸರು ಹೇಗಿರ್ತಾರೆ, ಅದಕ್ಕೆ 10 ಪಟ್ಟು ಕೆಟ್ಟವಳಾಗಿ ನಾನು ನಡೆಯೋಕ್ಕೆ ಶುರು ಮಾಡಿಬಿಟ್ಟೆ. ನನ್ನನ್ನು ನೋಡಿದ್ರೆ ಅಯ್ಯೋ ಅವಳು ಸವಾಸಕ್ಕೆ ಯಾರು ಹೋಗ್ಬೇಡ್ರಪ್ಪ, ಬಾಯಿ ಸರಿ ಇಲ್ಲ ಅನ್ನೋಕ್ಕೆ ಶುರು ಮಾಡಿಬಿಟ್ರು. ಅದಾಗಿದ್ದು ಇಷ್ಟಕ್ಕೆ ನನ್ನನ್ನು ನಾನು ಕಾಪಾಡ್ಕೋಬೇಕಿತ್ತು. ಇಲ್ಲದೆ ಹೋಗಿದ್ರೆ ಬಹುಶಃ ಏನಾಗ್ತಿದ್ನೋ ಗೊತ್ತಿಲ್ಲ ನನಗೆ. ನಾನು ಹಾಗಿದ್ದಿದ್ರಿಂದಲೇ ಬಹುಶಃ ಇವತ್ತಿನವರೆಗೂ ಕೂಡ ಆ ಒಂದು ಪ್ರೀತಿ ಪ್ರೇಮ ಅಂದ್ಕೊಂಡು ನನ್ನ ಹತ್ರ ಬರುವಂಥ ವ್ಯಕ್ತಿಗಳು ಬಹಳ ಕಡಿಮೆ. ನಾನು ನೋಡಿದ್ರೆ ದೂರ ಹೋಗ್ತಿರ್ತಾರೆ, ಏನಪ್ಪ ಯಮನ ಸವಾಸ ಯಾಕೆ ಬೇಕಪ್ಪ ಅಂತ. ಅದು ಒಂದು ಥರದಲ್ಲಿ ಒಳ್ಳೇದಾಯಿತು, ಇನ್ನೊಂದು ಥರದಲ್ಲಿ ಏನಾಯಿತೋ ಗೊತ್ತಿಲ್ಲ, ನೀವೇ ಅನ್ಕೋಬೋದು ಅಷ್ಟೇ. ಅದಾದಮೇಲೆ ಸಿನಿಮಾ, ಇದರ ಮಧ್ಯದಲ್ಲಿ ಕುಡ್ತಾ 80, 80, 81ರಲ್ಲಿ ಕುಡ್ತಾ ಕಲಿತೆ. ಅವಾಗಿನ್ನೂ ಸಿನಿಮಾ ನಟಿ ಆಗಿಲ್ಲ, ಬರೀ ರಂಗಭೂಮಿ ನಟಿ ಅನಿಸಿದ್ದಿಷ್ಟೇ. ಅಂದ್ಕೊಂಡು ಜೀವನ ಸಿಗಲಿಲ್ಲ. ಮಕ್ಕಳನ್ನ ಕರ್ಕೊಂಡು ಬಂದೆ, ಮುಂದೆ ದಾರಿ ಇಲ್ಲ, ನನಗೇನೂ ಸಾಗ್ಸೋಕ್ಕೆ ದಾರಿ ತೋರ್ತಾ ಇಲ್ಲ. ಬಹುಶಃ ಎರಡನೇ ಸಲ ಅನ್ನಿಸಿದ್ದು ಮನಸ್ಸಿಗೆ, ಸಾಯಬೇಕು, ನಾನು ಸಾಯಬೇಕು. ಹೆಂಗೆ ಸಾಯ್ಬೇಕಂದ್ರೆ ಕುಡಿಯೋದ್ರಿಂದ ಸಾಯ್ತಾರೆ. ಸೊ ಕುಡಿದು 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 ಸತ್ತೋಗ್ಬೋದಲ್ಲ ಅಂತ ಕುಡಿಯೋಕ್ಕೆ ಶುರು ಮಾಡಿದ್ದು. ಅದರ ಮಧ್ಯದಲ್ಲಿ ಒಂದು ಫೈನ್ ಡೇ, ನನ್ನ ಮಕ್ಕಳೆರಡು ಅಮ್ಮನ ಮನೇಲಿದ್ವು. ಅಮ್ಮನ ಮನೇಲಿದ್ದ ಮಕ್ಕಳು ನನ್ನ ಸುಮ್ಮನೆ ದುಡ್ಡು ಕೊಟ್ಬಿಡ್ತಿದ್ದೆ. ನಾನು ಸಪ್ರೇಟಾಗಿದ್ದೆ. ಒಂದು ಜಯನಗರದಲ್ಲಿ 50 ರೂಪಾಯಿದು ಒಂದು ಮನೆ ಬಾಡಿಗೆಲಿ ಸಪ್ರೇಟ್ ಬಂದುಬಿಟ್ಟಿದ್ದೆ ನಾನು ಅಷ್ಟರಲ್ಲಿ. ನನ್ನ ಮಗಳಿಗೆ ಒಂದು ದಿವಸ ನಮ್ಮಮ್ಮ 4 ಕಾಣಿ ಕೇಳಿದ್ದೆ, ಒಂದು 10 ಪೈಸೆನೋ 4 ಕಾಣಿ ನಾವು ಹಣ್ಣು ತಿನ್ನೋಕೆ ಕೇಳಿದ್ದಕ್ಕೆ ನಮ್ಮಮ್ಮ ಸಿಕ್ಕಾಪಟ್ಟೆ ಬೈದು ಬಿಟ್ಟಿದ್ದಾರೆ, ಅವಳಿಗೆ ಹೊಡೆದು ಬಿಟ್ಟಿದ್ದಾರೆ. ಸೊ ಅವಳಿಗೆ ನಮ್ಮ ಮನೆಗೆ ಬಂದಿದ್ದ ದಿವಸ, ಅಮ್ಮ ನೀನು ಕುಡ್ದು ಕುಡ್ದು ಸತ್ತೋಗ್ಬಿಡ್ತೀಯ ಅಂತಲ್ಲ ಅಮ್ಮ, ಅಜ್ಜಿ ಹೇಳ್ತಾರೆ, ಅಮ್ಮ ಅಮ್ಮ ನೀನು ಸತ್ತೋಗ್ಬಿಡ್ತೀಯ ಅಮ್ಮ, ನನಗೆ ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ ಅಮ್ಮ. ಆ ಮಗು ನೀನು ಯಾಕೆ ಬದುಕಬೇಕು ಅನ್ನೋದನ್ನು ಹೇಳ್ತು, ನಿನ್ನ ಅಗತ್ಯತೆ ಏನಿದೆ ಅನ್ನೋದನ್ನು ಹೇಳ್ತು. ಅದು ಮೊದಲನೆಯ ಜ್ಞಾನೋದಯ, ಬದುಕಲೇಬೇಕಿನ್ನ ನಾನು ಸಾಯಬಾರ್ದು. ಅಲ್ಲಿ ಬದುಕನ್ನು ಬದುಕಿಸ್ಕೊಳ್ಳೋಕ್ಕೆ ಹೊರಟೆ. ಆ ನಂತರದಲ್ಲಿ ತಕ್ಷಣ ಬಿಟ್ಟು ಬಿಟ್ಟೆ ಕುಡಿತವನ್ನು. ಅವತ್ತೇ ಲಾಸ್ಟ್, ಮತ್ತೆ ನಾನು ಮುಟ್ಟಕ್ಕೆ ಹೋಗಲಿಲ್ಲ. ಬಹುಶಃ ಒಂದು 3-4 ವರ್ಷ ಕುಡ್ದಿರ್ಬೋದು ಅನಿಸುತ್ತೆ. ಸಿನಿಮಾ ನಟಿ ಆದಮೇಲೂ ಕೂಡ 84ವರೆಗೂ. ಆಮೇಲೆ ಬಿಟ್ಟೆ, ಸಂಪೂರ್ಣವಾಗಿ ಬಿಟ್ಟೆ. ಇವತ್ತಿಗೂ ಸಹ ಅದರ ಗೊಜಿಗೆ ನಾನು ಹೋಗಿಲ್ಲ. ಇವೆಲ್ಲ ನನ್ನನ್ನು ನಾನೇ ರೂಪಿಸ್ಕೊಳ್ತಾ, ಒಬ್ಬ ನಟಿಯನ್ನು ಹೇಗೆ ರೂಪಿಸ್ಬೇಕು, ಒಬ್ಬ ನಟಿಯ ಬದುಕನ್ನು ಹೇಗೆ ರೂಪಿಸ್ಕೋಬೇಕು, ಈ ಒಂದು ಸಮಾಜದಲ್ಲಿ ಒಂದು ನಟಿ ಆದ ಮೇಲೆ ನಮ್ಮಗಳನ್ನು ವಿಶ್ವಾಸದಿಂದ ನೋಡೋದಾಗಲಿ, ನಂಬಿಕೆಯಿಂದ ನೋಡೋದಾಗಲಿ, ಅಥವಾ ನಾವು ಮನುಷ್ಯರು ಅಂತ ನೋಡೋದಾಗಲಿ, ಅದೆಲ್ಲವೂ ಕೂಡ ಮರೆಯಾಗ್ತಾ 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 ಅದು ಒಂದು ವಿಲಾಸದ, ಒಂದು ಭೋಗದ ವಸ್ತು. ಅವಳು ಜನರಿಗೆ ಎಂಟರ್ಟೈನ್ ಮಾಡಬಲ್ಲಳು. ಸೊ ಸಿನಿಮಾದಲ್ಲಿ ಮಾಡುವ ಪಾತ್ರಗಳು ಹಾಗೆ, ಮೊದಲು ಮೊದಲು ಬಂದಂಥ ಪಾತ್ರಗಳು ಕೂಡ ಸೆಡಿಸಿವ್ ರೋಲ್ಸ್, not comedy. ಮೊದಲು ಒಂದು ಪುರುಷನನ್ನು ತನ್ನ ತೆಕ್ಕೆಗೆ ತಗೊಳ್ಳೋದು ಮತ್ತು ಶೃಂಗಾರ, ಅಂಗಾಂಗ ಪ್ರದರ್ಶನ, ಈ ಥರದ್ದೆಲ್ಲ ಪಾತ್ರಗಳು ಸಿಕ್ಕಂಗೆ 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 ನನಗೆ ದುಡ್ಡು ಒಂದೇ ಬೇಕಾಗಿತ್ತು. ಅಲ್ಟಿಮೇಟ್ಲಿ ನಾನು ತುಂಬ ದೊಡ್ಡ ನಟಿ, ತುಂಬ ಒಳ್ಳೆಯ ನಟಿ ಅಂತ ಅನಿಸ್ಕೋಬೇಕು ಅಂತ ನಂಗೆ ಅನಿಸಿರ್ಲಿಲ್ಲ. ನನಗೆ ದುಡ್ಡು ಬೇಕು, ನಂಗೆ ದುಡ್ಡು ಬೇಕು, ನನ್ನ ಮಕ್ಕಳು ನಾನು ಸಾಕಬೇಕು, ನನಗೆ ದುಡ್ಡು ಬೇಕು. ಹಾಗನ್ಬಿಟ್ಟು ನಾನು ವೇಶ್ಯೆ ಆಗಬಾರ್ದು, ನೋ, ನನ್ನ ದೇಹವನ್ನು ಹರಾಜಂತೂ ಹಾಕಬಾರ್ದು. ಮತ್ತು ಆತ್ಮಹತ್ಯೆಗೆ ಮತ್ತೊಂದು ಸಲ ನಾನು ಯೋಚನೆ ಮಾಡಬಾರ್ದು. ಬದುಕಬೇಕು, ನನ್ನ ಬದುಕನ್ನು ಬದುಕಿಸ್ಕೋಬೇಕು, ನನ್ನ ಮಕ್ಕಳ ಬದುಕಿಗೆ ಬದುಕನ್ನು ಕಟ್ಟಿಕೊಡ್ಬೇಕು. ಇದಿಷ್ಟು ಏ ಉಮಾ, ನಿನ್ನ ಅಂದಿದ್ದೀಯ ನಿನ್ನ ಗಂಡನ ಮುಂದೆ, ನಿನಗೆ ಸಾಕೋ ಯೋಗ್ಯತೆ ಇಲ್ಲ, ನಾನು ನನ್ನ ಮಕ್ಕಳನ್ನ ಸಾಕ್ತೀನಿ ಅಂತ ಚಾಲೆಂಜ್ ಹಾಕಿ ಬಂದಿದ್ಯಾ, ಸಾಯೋದ್ರಲ್ಲಿ ಏನಿದೆ ಅರ್ಥ? ಆ ಮಗು ಹೇಳೋದು ಸರಿ ಇದೆ, ನೀನು ಬದುಕಬೇಕು, ಬದುಕಿ ಚಾಲೆಂಜನ್ನು ಎದುರಿಸಿ ತೋರಿಸ್ಬೇಕು ಅಂತ. ಆ ಕಾರಣಕ್ಕೆ ಬದುಕಿದ್ದಾಯಿತು. ಇಂಥ ಜಗತ್ತಿನಲ್ಲಿ ಒಬ್ಬ ಉಮಾಶ್ರೀ ಅವಳನ್ನು ಅವಳು ಕಾಪಾಡ್ಕೋಬೇಕು ಅಂದರೆ ಹೇಗೆ ಸಾಧ್ಯ? ಅವಳೊಬ್ಬ ಹೆಣ್ಣು ಹೌದು, ಒಬ್ಬ ನಟಿಯೂ ಹೌದು, ಅವಳನ್ನು ಕಾಪಾಡ್ಕೊಳ್ಳೋದು ಹೇಗೆ? ಸೊ ಹಾಗಾಗಿ ಅವಳಲ್ಲಿ ತನಗೆ ಅರಿವಿಲ್ಲದಂತೆಯೇ ಒಬ್ಬ ಗಂಡಸು ಒಳಗೆ ಇರೋಕ್ಕೆ ಶುರು ಮಾಡ್ದ. ಯಾರಿಗೂ ಮಣಿತಿರ್ಲಿಲ್ಲ, ಯಾರಿಗೂ ಕೇರ್ ಮಾಡ್ತಿರ್ಲಿಲ್ಲ.
ಸೊ ಹಾಗಾಗ್ತಾ ಆಗ್ತಾ ನನ್ನ ಗೆಳೆಯರೆಲ್ಲ ಹೇಳ್ತಿದ್ರು, ಉಮಾ ಎಷ್ಟು ದಿವಸ ಅಂತ ಹೀಗೆ ಇರ್ತೀಯ, ನೀನು ಕೊನೆಯ ದಿನಗಳಲ್ಲಿ ಒಂಟಿ ಆಗ್ತೀಯ. ಇದೇ ಲೋಕೇಶ್ ಅವ್ರು ಹೇಳಿದ್ದು ನನಗೆ, ನೀನು 60ರ ನಂತರದಲ್ಲಿ ನೀನು ಒಂಟಿ ಆಗ್ತೀಯ, ನಿನಗೊಬ್ಬ ಸಂಗಾತಿ ಬೇಕು, ನೀನು ಮದುವೆ ಮಾಡ್ಕೋ. ನನ್ನ ಮಗಳನ್ನ ಕೇಳಿದೆ, ಅಮ್ಮ TN Sitaram ಅವರು ರಮೇಶ್ ಬಂದಗದ್ದೆ ಅನ್ನೋರಿಗೆ ನನ್ನನ್ನು ಮದುವೆ ಮಾಡಬೇಕು ಅಂತ ಹೇಳಿಬಿಟ್ಟು ಅವ್ರಿಗೂ ಒಂದು ಹೆಣ್ಣು ಬೇಕಾಗಿದೆ ಅಂತ ಹೇಳ್ಬಿಟ್ಟು, ತುಂಬ ಪ್ರಗತಿಪರ ಚಿಂತಕರಲ್ಲ ಅವಾಗೆಲ್ಲ. ನಮ್ಗೆ ಈ ನಿಮ್ಮ ಬಂಡಾಯ ಸಾಹಿತ್ಯ, ಪ್ರಗತಿಪರ ಚಿಂತನೆ, ಅದು ಇದು ನನಗೇನು ಅರ್ಥವೂ ಆಗ್ತಿರ್ಲಿಲ್ಲ ಆ ಕಾಲಕ್ಕೆ. ನಿಮ್ಮ ಜೊತೇಲಿ ಇದ್ದೆ ಅಷ್ಟೇ. ಸೊ ಮಾಡಬೇಕು ಅಂತ ಅಂದ್ಕೊಂಡ್ರು. ನನ್ನ ಮಗಳನ್ನ ಕೇಳಿದೆ, ಅಮ್ಮ ನಾನು ಮದುವೆ ಮಾಡ್ಕೊಳ್ಳ ಅಮ್ಮ? No, I don't want to share my mummy with anybody. So ನನ್ನ ಮಗಳು ನನ್ನನ್ನು ಬೇರೆಯವರ ಜೊತೆ ಹಂಚ್ಕೊಳ್ಳೋಕ್ಕೆ ತಯಾರಿರಲಿಲ್ಲ. ಸೊ ಇಲ್ಲಿ ಹೀಗೆಲ್ಲ ತೀರ್ಮಾನ ಮಾಡಿದೆ, ಇಲ್ಲ ಇನ್ನು ನಾನು ಮದುವೆ ಮಾಡ್ಕೊಳ್ಳಲ್ಲ. ಆದರೆ ನನ್ನ ಗೆಳೆಯರು, ನನ್ನ ರಂಗ ಸಂಬಂಧವರು ನಾನು ಮದುವೆ ಮಾಡಿಕೊಂಡ್ರೆ ಒಳ್ಳೆಯದು ಅಂತಲೂ ಹೇಳ್ಕೊಟ್ರು. ಪ್ರಯತ್ನ ಮಾಡಿದೆ, ಫೇಲ್ ಆದೆ. ಉಮಾ ನೀನು ದುಡಿತಾ ಇದೆಯಾ, ಕೈ ತುಂಬ ದುಡ್ಡು ಬರ್ತಾ ಇದೆ, ನೀನು ಆಸ್ತಿ ಪಾಸ್ತಿ ಮಾಡ್ಕೊಂಡು ನೀನು ಚೆನ್ನಾಗಿದ್ದ ಕಾಲಕ್ಕೆ ಇಲ್ಲ ಮದುವೆ ನಿಲ್ಲಿಸಬೇಕು ನೀನು, ಮಕ್ಕಳಿಗೆ ಆ ತಂದೆ ಬೇಕು, ಅವನು ಇನ್ನೇರನ್ನು ಮದುವೆ ಮಾಡ್ಕೊಂಡು ಮಕ್ಕಳನ್ನ ಮಾಡ್ಕೊಂಡು ಹೋಗ್ತಾನೆ, ಬೇಡ ಹೋಗು ಅಲ್ಲಿ ಮನೆ ದೇವರಲ್ಲಿ ಮದುವೆ ಮಾಡ್ಕೊಂಡು. ನಾನು ಒಂದೇ ಮಾತು ಹೇಳಿದೆ, ಮಮ್ಮ ನಾನು ಅವ್ನ ಬೆನ್ನೋಡಿ ನೀರು ಎಲ್ಲ, ತಲೆ ನೋಡಿ ಎಣ್ಣೆ ಇಡಲ್ಲ, ಕಾಲು ನೋಡಿ ಚಪ್ಪಲಿ ಕೊಡಲ್ಲ, ಅವ್ನ ಬಟ್ಟೆ ಕೊಡಲ್ಲ, ಅವ್ನ ಮೈ ಏನು ಆ ಹೊಟ್ಟೆಗೆ ಅನ್ನ ಹಾಕಲ್ಲ, ಏನಿಲ್ಲ, ಅವ್ನು ಯಾಕೆ ಬೀದಿ ಹೆಣ ಆಗಬೇಕು, ಅವನು ಯಾಕೆ ಒಂಟಿಯಾಗಿ ಬದುಕಬೇಕು, ಅವನು ಮನುಷ್ಯನೇ ಅಲ್ವಾ, ಅವನಿಗೊಂದು ಆಸರೆ ಇರಲಿ ಬಿಡಿ, ನಾನು ಹೋಗಲ್ಲ ಮದುವೆ, ತಡೆಯಲ್ಲ ಅಂದೆ. ಆಗಿನ್ನೂ ಡೈವರ್ಸ್ ಆಗಿರಲಿಲ್ಲ. ಆ ನಂತರದಲ್ಲಿ ಡೈವರ್ಸ್ ಮಾಡ್ಕೊಂಡೆ. ಆ ನಂತರದಲ್ಲಿ ಎರಡು ಮಕ್ಕಳಾದವು, ಅವ್ರಿಗೂ ಎರಡನೇ ಹೆಂಡತಿ ಬಂದರು, ಬರೋದು ಹೋಗೋದು ಇತ್ತು. ಅವ್ರ ಮಕ್ಕಳು ಕೂಡ ಅವ್ರಿಗೆ ಎಜುಕೇಷನ್ಗೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಸ್ವಲ್ಪ ಮಟ್ಟಿಗೆ ಏನಾದ್ರು ಕೇಳಿದಾಗ ಮಾಡಿದಾಗ ಸಹಾಯ ಮಾಡ್ಕೊಂಡು ಬಂದೆ. ಅತ್ತೆ ಮನೆಗೂ ಸಹಾಯ ಮಾಡ್ಕೊಂಬಂದೆ. ನನಗನ್ನಿಸ್ತಾ ಇದ್ದಿದ್ದಷ್ಟು ಹೋಗ್ತಾ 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 ದುಡಿತಾ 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 ಇವತ್ತಿಗೂ ನನಗನ್ಸೋದೇನು ಅಂದರೆ, ನಟಿಯರು ಹುಟ್ಟೋದೆ ನಮ್ಮ ಸುತ್ತಲಿನ ಜನಕ್ಕೋಸ್ಕರ. ಹಿರಣ್ಯ ಅವರೊಂದು ಸಂಭಾಷಣೆ ಇದೆ, ನೀನು ನಿನಗೋಸ್ಕರ ಅಲ್ಲದೆ ಹೋದರೂ ನಮ್ಮೆಲ್ಲರಿಗೋಸ್ಕರ ನೀನು ಬದುಕಲೇಬೇಕು ಅಂಥೇಳಿ ನಾಜುಕಯ್ಯ ಮಣಿಮಂಜರಿಗೆ ಹೇಳ್ತಾನೆ. ಹಾಗೆ ನಾವು ನಮಗೋಸ್ಕರ ಅಲ್ಲದೆ ಹೋದರೂ ನಾವಾಗಿ ನಾವೇ ಕಟ್ಟಿಕೊಂಡಂಥ ಬದುಕುಗಳಿಗೋಸ್ಕರವಾಗಿ ನಾವು ಬದುಕಬೇಕಾಗತ್ತೆ. ಹಾಗೆ ಬದುಕ್ತಾ ಇದ್ದೀವಿ. ಇದರ ಮಧ್ಯದಲ್ಲಿ ನೀನು ಯಾವತ್ತಾದರೂ ಒಂದು ದಿವಸ ಇದೇ ಮೆಟ್ಲ ಮೇಲೆ ನೋಡು, ರೆಡ್ ಕಾರ್ಪೆಟ್ ಮೇಲೆ ನೀನು ಬಂದೇ ಬರ್ತೀಯ ನೋಡು, ಹಿಂಗೆ ಮಿನಿಸ್ಟರ್ ಗಾಡಿಯಲ್ಲಿ ಬರ್ತೀಯ ನೋಡು ಅಂತ ಲೋಕೇಶ್ ಅವರು ಹೇಳಿದರು. ತುಂಬ ನನಗೂ ಅವ್ರಿಗೂ ಭಾಳ ಆಪ್ತತೆ. ನಮ್ಮ ಚಡ್ಡಿ ನಾಗೇಶ, ನಮ್ಮ ಅಪ್ಪಯ್ಯ, ತುಂಬ ಜನ ಇದ್ದೀವಿ ನಾವು. ನನ್ನ ನಾಟಕದ ದಿನಗಳಲ್ಲಿ ನನಗೆ ದುಡ್ಡಿಲ್ದಂಥ ಹೊತ್ತಿನಲ್ಲಿ ಮಗುನ ಹಾಲಿನ ಬಾಟ್ಲು ಹಿಡ್ಕೊಂಡು ಯುನೈಟೆಡ್ ಸ್ಕೂಲ್ಗೆ ವಿಲ್ಸನ್ ಗಾರ್ಡನಿಂದ ನಡ್ಕೊಂಬರ್ತಾರೆ ಪುಣ್ಯಾತ್ಮರು. ಆ ಕಾಲದಲ್ಲಿ ಎಲ್ಲರೂ ಅಯ್ಯೋ ಏನಪ್ಪ ಈ ಮಗುನ ಎತ್ಕೊಂಡ್ಬರ್ತಾಳೆ ಎಲ್ಲ ಅಂದ್ಬಿಟ್ಟು ಫಸ್ಟು ಹವ್ಯಾಸಿ ರಂಗಭೂಮಿನಲ್ಲಿ ಯಾರಿಗಾದ್ರೂ ಒಂದಿಷ್ಟು ದುಡ್ಡು ಅಂತ ಕೊಟ್ಟಿದ್ರೆ ತಿಂಗಳಿಗೋ ಏನೋ ತಿಂಗಳಿಗೆ 50 ರೂಪಾಯಿ ಅವರೇ ನಾಟಕ ಕೈಯಿಂದ ದುಡ್ಡು ಹಾಕ್ಕೊಂಡು ಮಾಡೋರು. ಅವರೆಲ್ಲರೂ 2 ರೂಪಾಯಿ 1 ರೂಪಾಯಿ ಈ ಥರ ಎಲ್ಲ ಕೂಡಿಸಿ ನಂಗೆ 50 ರೂಪಾಯಿ ಕೊಡ್ತಿದ್ರು. ಆ ಥರ ನನ್ನ ಪ್ರೊಟೆಕ್ಟ್ ಮಾಡಿ ಎತ್ಕೊಂಡದ್ದು ರಂಗಸಂಪದ. ಸೊ ಅದನ್ನು ನಾನು ಹೀಗೆ ಹೋಗ್ತಾ ಹೋಗ್ತಾ ಅವ್ರ ಮಾತಿನ ಪ್ರಕಾರನೇ ಒಂಟಿಯಾಗಿ ಬದುಕೋದು ಹೇಗೆ, ನನ್ನ ಒಂಟಿತನವನ್ನು ನಾನು ಜಯಿಸೋದು ಹೇಗೆ ಅಂತ ಯೋಚನೆ ಮಾಡಿಕೊಂಡೆ. ನಾಟಕಗಳಲ್ಲಿ ಎಷ್ಟೋ ಒಂದು ಕಡೆ ಬರೆದಿದ್ದು, ನಾಟಕಗಳಿಂದಲೇ ರಾತ್ರಿ ನಾಟಕಗಳ ಮೂಲಕ ತನ್ನ ಯೌವನವನ್ನು ಮುಗಿಸಿಕೊಂಡ ಉಮಾಶ್ರೀ. ರಾತ್ರಿ 10 ಗಂಟೆಗೆ ನಾಟಕ ಶುರುವಾಗ್ತಿತ್ತು. ಬೆಳಿಗ್ಗೆ 6 ಗಂಟೆಗೆ ಧಕ್ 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 ಕುಣಿದು ಕುಣಿದು ಸಾಕಾಗಿ ಸುಸ್ತಾಗಿರ್ತಿದ್ದೆ. ಬೆಳಿಗ್ಗೆ ಬಂದು ಮಲಗಿದ್ರೆ ಆನಂದವಾದ ನಿದ್ದೆ, ಸೂರ್ಯ ಯಾವಾಗಲೂ ಹುಟ್ಟಿರ್ತಿದ್ದ. ಮಧ್ಯಾಹ್ನ ಏಳ್ತಿದ್ದೆ, ಸ್ನಾನ ಮಾಡ್ತಿದ್ದೆ, ಊಟ ಮಾಡ್ತಿದ್ದೆ ವೃತ್ತಿ ರಂಗಭೂಮಿನಲ್ಲೆಲ್ಲ. ಹೀಗೆ ಸುಮಾರು 2001ರವರೆಗೂ ಕೂಡ ನಮ್ಮ ಬದುಕನ್ನ ಹಾಗೆ ಕಳ್ಕೊಂಡೆ. ಈ ಮಧ್ಯದಲ್ಲಿ ಅನಿಸಿದ್ದು, ಹೌದು ನಿನ್ನ 60ರ ನಂತರ ನೀನು ಒಂಟಿಯಾಗಿ ಕಳೆಯೋದು ತುಂಬ ಕಷ್ಟ ಅಂತ ಹೇಳ್ತಿದ್ದಾರೆ. ನಾನು ಈಗಲಿಂದಲೇ ಏನಾದರೂ ನಾನು ಬ್ಯುಸಿಯಾಗಿರಬೇಕು, ಸಮಥಿಂಗ್ I should do. ನಾನು ಇಲ್ಲದೆ ಹೋದರೆ ನನ್ನ ಮನಸ್ಸಲ್ಲಿ ಏನೇನೋ ಭಾವನೆಗಳು ಕಾಡ್ತಾ ಇರುತ್ತೆ, ನನಗೆ ಪ್ರೀತಿಯ ಜಗತ್ತಿನ ಬಗ್ಗೆ ನೆನಪಾಗತ್ತೆ, ನನ್ನ ವಾಂಛೆಗಳು ಆಸೆಗಳ ಮೇಲೆ ನನಗೆ ಗಮನ ಹೋಗತ್ತೆ, ಪುರುಷರ ಮೇಲೆ ಗಮನ ಹೋಗ್ಬಿಡತ್ತೆ ನೋ ಅಂಥೇಳಿ ನನ್ನ 35ನೇ ವರ್ಷಕ್ಕೆ, ನನ್ನ 38ನೇ ವರ್ಷಕ್ಕೆ ರಾಜಕೀಯ ಪ್ರವೇಶ ಮಾಡಿದೆ. ಹಗಲು ರಾತ್ರಿ ಪಾರ್ಟಿ ಸೇವೆಗಳು ಮಾಡ್ಕೊಳ್ತಾ, ಸಿನಿಮಾ, ನಾಟಕ, ಪಾರ್ಟಿ ಸೇವೆ ಈ ಥರ ಮಾಡ್ತಾ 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 MLCನೂ ಆದೆ, MLAನೂ ಆದೆ, ಮಿನಿಸ್ಟರು ಆದೆ, ಎಲ್ಲ ಆಗಿ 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 ಈಗ ಕೊನೆಗೆ ಬಂದು 18ನೇ ವಯಸ್ಸಲ್ಲಿ ರಂಗಸಂಪದ ಕೈಗೆ ಸಿಕ್ಕ ಉಮಾಶ್ರೀ 68ನೇ ವಯಸ್ಸಿಗೆ ನಿಮ್ಮ ಮುಂದೆ ಬಂದು ಹೀಗೆ ಕೂತು ಮಾತಾಡ್ತೀನಿ. ನಮಸ್ಕಾರ, ಧನ್ಯವಾದಗಳು.